ಗ್ಯಾರಂಟಿ ಯೋಜನೆಗಳಿಗೆ ಕತ್ತರಿ ಗ್ಯಾರಂಟಿನ ಅನ್ನುವಂಥ ಪ್ರಶ್ನೆ ಯಾಕೆ ಗೊತ್ತಾ? Congress ನಲ್ಲೇ ಶುರುವಾಗಿದೆ ಅಸಮಾಧಾನ. ಲೋಕಸಭೆ ಎಲೆಕ್ಷನ್ ರಿಸಲ್ಟ್ ಆದ ಬಳಿಕ ಸಾಕಷ್ಟು ಜನ ಸಚಿವರುಗಳು, ಶಾಸಕರುಗಳು ಮಾತನಾಡಿದ್ರು, ನಮ್ಗಿನ್ನೂ ಹೆಚ್ಚಿನ ಸೀಟ್ ಬರಬೇಕಾಗಿತ್ತು ಗ್ಯಾರಂಟಿಯಿಂದಾಗಿ ಅಂತ. ಆಕ್ಚುಲಿ ಇವರಿಗೆ 9 ಸೀಟ್ ಬಂದಿದ್ದು ಕೂಡ ಇದೇ ಗ್ಯಾರಂಟಿಯಿಂದಾನೆ. ಆದ್ರೂ ಅಸಮಾಧಾನ ಇತ್ತು Congress ನಲ್ಲಿ. ಸುಮಾರು 15ಕ್ಕೂ ಹೆಚ್ಚಿನ ಸೀಟನ್ನ ಗೆಲ್ತೀವಿ ಅಂತ ಅಂದ್ಕೊಂಡಿದ್ರು, ಆಗಿರಲಿಲ್ಲ. ಈಗ ಗ್ಯಾರಂಟಿ ಬದಲಾವಣೆಗೆ ವರಿಷ್ಠರ ಮೇಲೆ ಒತ್ತಡವನ್ನ ಏರ್ಲಾಗ್ತಾ ಇದೆ. Congress ನ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಹತ್ರ ಗ್ಯಾರಂಟಿಯ ಸಾಧಕ ಬಾಧಕಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಕೆಲವು ಸಚಿವರುಗಳು. ಗ್ಯಾರಂಟಿಯಿಂದ ವಾರ್ಷಿಕ 59,000 ಕೋಟಿಯನ್ನ ನಾವು ವೆಚ್ಚ ಮಾಡ್ತಾ ಇದೀವಿ, ಇದರಿಂದಾಗಿ ಯಾವುದೇ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಪಕ್ಷದ ಶಾಸಕರುಗಳೇ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಪಕ್ಷದ ಸರ್ಕಾರ ಇದೆ, ಈ ಸಂದರ್ಭದಲ್ಲಿ ನಾವು ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದರಿಂದ ಜನರ ಹಿಡಿ ಶಾಪಕ್ಕೆ ಗುರಿ ಆಗ್ಬೇಕಾಗಿದೆ ಅಂತ ಅಸಮಾಧಾನ ವ್ಯಕ್ತವಾಗ್ತಾ ಇತ್ತಲ್ಲ, ಅದನ್ನೆಲ್ಲವನ್ನು ಕೂಡ ತಿಳಿಸಿದ್ದಾರೆ. ರಾಜ್ಯ Congress ಉಸ್ತುವಾರಿ ಹತ್ರ ಹೇಳ್ಕೊಂಡಿದ್ದಾರೆ. ಸತೀಶ್ ಜಾರಕಿಹೊಳಿ ಮಾತನಾಡ್ತಿದ್ದಾರೆ, ನೋಡೋಣ.
ಯಾರಿಗೆ ಮಾಡ್ತಾರ ಬಿಡ್ತಾರ ಅನ್ನೋದು ಅವ್ರಿಗೆ ವಿವೇಚನೆಗೆ ಬಿಟ್ಟಂಥ ವಿಚಾರ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಖಾಲಿ ಆಗುವ ಸಾಧ್ಯತೆ ಇರೋದ್ರಿಂದ ಅದಕ್ಕೇನು ಡಿಮ್ಯಾಂಡ್ ಇಲ್ವಾ ಅಂತ.
ಡಿಮಾಂಡ್ ಆಯ್ಕೆ ಮಾಡಬೇಕಲ್ಲ, ಅವ್ರು ಕರಿಬೇಕು ಯಾರ್ಯಾರಿಗೆ ಮಾಡೋಂಗಿದ್ರ, ಸಮುದಾಯವಾರು ಪ್ರಾಂತವಾರು. ನಾ ಮುಂಚೆ ಹೇಳಿದೆ, ಯಾರೇ ಅಧ್ಯಕ್ಷ ಆದ್ರು ಕೂಡ ಓಟ್ ಕೊಡಿಸುವಂಥವ್ರು ಅಧ್ಯಕ್ಷ.
ಸರ್ಕಾರದ ಹಂತದಲ್ಲಿ ಗ್ಯಾರಂಟಿ ಬಗ್ಗೆ ಚರ್ಚೆ ಆಗಿಲ್ಲ, ಸಾರ್ವಜನಿಕವಾಗಿ ಚರ್ಚೆ ಆದ್ರೆ ಉಪಯೋಗ ಇಲ್ಲ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟರು. ಗ್ಯಾರಂಟಿ ಬಗ್ಗೆ ಅಸಮಾಧಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಹಂತದಲ್ಲಿ ಈ ಗ್ಯಾರಂಟಿ ಚರ್ಚೆ ಆಗಿಲ್ಲ, ಆದ್ರೆ ಸಾರ್ವಜನಿಕವಾಗಿ ಚರ್ಚೆ ಆದ್ರೆ ಅದು ಉಪಯೋಗ ಇಲ್ಲ ಅಂತ ಹೇಳಿದ್ದಾರೆ ಪರಮೇಶ್ವರ್. ಗ್ಯಾರಂಟಿಯಿಂದ ಲಾಭ ಆಗಿಲ್ಲ ಅಂತ ನಾವೆಲ್ಲೂ ಕೂಡ ಹೇಳಿಲ್ಲ. ಮುನಿಯಪ್ಪ ಅವರ ಅಭಿಪ್ರಾಯ ಅವರು ಹೇಳಿರ್ಬೋದು ಅಷ್ಟೇ, ನಮ್ಮ ಅಭಿಪ್ರಾಯ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ ಗೃಹ ಸಚಿವರಾಗಿರುವಂತ ಪರಮೇಶ್ವರ್ ಅವರು. ಆಕ್ಚುಲಿ ಗ್ಯಾರಂಟಿ Congress ಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ಲಸ್ ಆಗಿದೆ. ಒಂದು ಅದು ವಿಧಾನಸಭೆ ಎಲೆಕ್ಷನ್, ಅದಾದ್ಮೇಲೆ ಲೋಕಸಭೆ ಎಲೆಕ್ಷನ್ ಅಲ್ಲಿ ಕೂಡ ಅಷ್ಟೇ. ಲೋಕಸಭೆ ಎಲೆಕ್ಷನ್ ಅಲ್ಲಿ 9 ಸೀಟನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ಅಂದ್ರೆ ಗ್ಯಾರಂಟಿ ಇದೆ. ಕಳೆದ ಬಾರಿ ಇವರು ಗೆದ್ದಿದ್ದೆ 1 ಸೀಟು, ಈಗ ಗೆದ್ದಿರುವಂತದ್ದು 9 ಸೀಟು. ಅದರಲ್ಲಿ ಗ್ಯಾರಂಟಿಯ ಪಾತ್ರ ದೊಡ್ಡದಿದೆ.
ಯಾರು ಹೆಚ್ಚು ಮಾಹಿತಿ ಅದ್ರ ಬಗ್ಗೆ ಇಲ್ಲ. ಅವರು ಹೈಕಮಾಂಡನ್ನು ಮೀಟ್ ಮಾಡಿರ್ತಕ್ಕಂಥದ್ದು. ನಾವೆಲ್ಲ ಹೇಗೆ ಅಂದರೆ ಡೆಲ್ಲಿಗೆ ಹೋದಾಗ ಸ್ವಾಭಾವಿಕವಾಗಿ ನಮ್ಮ ಹೆಡ್ ಕ್ವಾರ್ಟರ್ಸಿಗೆ ಹೋಗ್ತೀವಿ. ಹೆಡ್ ಕ್ವಾರ್ಟರ್ಸಿಗೆ ಹೋಗಿ ಅಲ್ಲಿ ನಮ್ಮ ಹೈಕಮಾಂಡಿನ ರೆಪ್ರೆಸೆಂಟೇಟಿವ್ಸ್ ಯಾರಿರ್ತಾರೆ, ನಮ್ಮ ಜನರಲ್ ಸೆಕ್ರೆಟರಿನೋ ಹೆಡ್ ಕ್ವಾರ್ಟರ್ಸ್ ಜನರಲ್ ಸೆಕ್ರೆಟರಿನೋ ಅವ್ರನ್ನ ಭೇಟಿ ಮಾಡಿ ಬರೋದು ನಮ್ಮ ಒಂದು ರೀತಿಯ ಸಂಪ್ರದಾಯ. ಹಾಗಾಗಿ ಹೋಗಿರ್ತಾರೆ ಅಷ್ಟೇ, ಬೇರೆ ಅದರಲ್ಲೇನು ಬೇರೆ ಅರ್ಥ ಕಲ್ಪಿಸೋವಂಥದ್ದು ಏನಿಲ್ಲ. ನಾವು ಭಾಳ ಜನರ ಅಭಿಪ್ರಾಯ ಕೂಡ ಇದೆ ಆ ರೀತಿ. ನಾವು ಸರ್ಕಾರದಲ್ಲಿ ಅದ್ರ ಬಗ್ಗೆ ಇನ್ನೂ ಏನು ಯೋಚನೆ ಮಾಡಿಲ್ಲ. ಅಲ್ಲ, ನೋಡೋಣ, ಅದ್ರ ಬಗ್ಗೆ ಇನ್ನೂ ಚರ್ಚೆ ಸರ್ಕಾರದ ಹಂತದಲ್ಲಿ ಚರ್ಚೆ ಆಗಬೇಕಲ್ಲ, ಸಾರ್ವಜನಿಕವಾಗಿ ಅಲ್ಲಿ ಇಲ್ಲಿ ಯಾರು ಮಾತಾಡ್ತಾರೆ, ಆದರೆ ಸರ್ಕಾರದ ಹಂತದಲ್ಲಿ ಚರ್ಚೆ ಆಗಬೇಕಾಗುತ್ತೆ ಅಲ್ಲ. ಅದ್ರ ಬಗ್ಗೆ ಯಾರೂ ಆ ರೀತಿ ಹೇಳಿಲ್ಲಲ್ಲ, ನಾವ್ಯಾರೂ ಆ ರೀತಿ ಹೇಳಿಲ್ಲ ಲಾಭ ಆಗಿಲ್ಲ ಅಂತ. ಯಾಕೆಂದರೆ ನಮ್ಗೆ 13% ಮತ ಜಾಸ್ತಿ ಆಗಿದೆ ಅಂತ ಹೇಳುವಾಗ ಅದ್ರ ಎಲ್ಲಿಂದ ಬಂದಿದೆ 13% ಮತ ಹೆಚ್ಚು ಎಲ್ಲಿಂದ ಬಂದಿದೆ? ಸೀಟ್ ಗೆದ್ದಿದೆ ಇರ್ಬೋದು, ಆದರೆ ವೋಟ್ ಶೇರ್ ನೋಡಿದಾಗ ಹೆಚ್ಚಿದೆ ನಮ್ಮದು. ಅದನ್ನು ನಾವು ಈ ಗ್ಯಾರಂಟಿಗಳಿಂದನೇ ಹೆಚ್ಚಾಗಿದೆ ಅಂತ ಯಾಕೆ ವಿಶ್ಲೇಷಣೆ ಮಾಡಬಾರ್ದು?
ಇನ್ನು ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಕೂಡ ಮಾತನಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಮಿಸ್ಯೂಸ್ ಆಗಬಾರ್ದು, ಕೆಲವರು 2ರಿಂದ 3 ಕಡೆ ಅನುಕೂಲ ಪಡಿತಾ ಇದ್ದಾರೆ, ಈ ರೀತಿ ಮಿಸ್ಯೂಸ್ ಆಗಬಾರ್ದು ಅಂತ ಹೇಳಿದ್ದಾರೆ. ಪರಿಷ್ಕರಣೆ ಬಗ್ಗೆ ಸಚಿವರು ಮಾತನಾಡಿದ್ರೆ ಅದು ಅವರ ವೈಯಕ್ತಿಕ, ಏನೇ ತೀರ್ಮಾನ ಮಾಡಿದ್ರು ಕೂಡ ನಮ್ಮ ಸರ್ಕಾರ ಮಾಡುತ್ತೆ ಅಂತ ಮಧು ಬಂಗಾರಪ್ಪ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
BPL, APL cards ಇದೆಲ್ಲ ಇದೆ. ಮುಂಚೆ ಎಲ್ಲ ನೀವು ಕೂಡ ಬೇಕಾದಷ್ಟು ಇದನ್ನ ಹಾಕಿದ್ರಿ, ಸಾಹುಕಾರರಿಗೆಲ್ಲ ಇವರು BPL card ಕೊಟ್ಟಿದ್ದಾರೆ ಅಂತ ನಿಮ್ಮ ಮಾತು. ಅದೇನಾಗ್ತದೆ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಯಾರಿಗೆ ಅನುಕೂಲ ಇದ್ದಾಗ ಅವರಿಗೆ ಒಂದು ಸರ್ಕಾರದ ಸವಲತ್ತು ಅನ್ವಯ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ಸರ್ಕಾರದ ತೀರ್ಮಾನಕ್ಕೆ ಬಿಡ್ತೀನಿ. ನಾನು ಅದು ವಿರುದ್ಧ ಅಂತ ಹೇಳಲ್ಲ, ಯಾಕೆಂದ್ರೆ ನಾನೊಬ್ಬ ಪ್ರಣಾಳಿಕೆಯ ಒಬ್ಬ ಉಪಾಧ್ಯಕ್ಷನಾಗಿ ನಾವೇನಂತ ಕಮಿಟ್ಮೆಂಟ್ ಕೊಟ್ಟಿದ್ದೀವಿ ಅದನ್ನ ಆನರ್ ಮಾಡಿದ್ದೀವಿ. ಅದೇನಾದರೂ ಬಡವರಿಗಲ್ದೆ ಏನಾದ್ರು ಮಿಸ್ಯೂಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಸರ್ಕಾರದ ಮಟ್ಟದಲ್ಲಿ ಒಳ್ಳೆ ತೀರ್ಮಾನವನ್ನು.
ಇನ್ನು ಬಡವರಿಗೆ ಯೋಜನೆ ಸಿಗುವಂತಾಗಬೇಕು, ಅದನ್ನ ಸರಿಪಡಿಸುವಂತದ್ರ ಬಗ್ಗೆ ಚರ್ಚೆ ನಡೆದಿದೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು DCCO meeting ಮಾಡಬೇಕಾದ್ರೆ ನೀತಿ ಆಯೋಗದ ಒಂದು ರಿಪೋರ್ಟ್ ಇತ್ತು, ನಮ್ಮದು ಒಂದು ರಿಪೋರ್ಟ್ ಇತ್ತು. ಅದರಲ್ಲಿ ಈ ಬಡತನ ರೇಖೆಗಳಿಗಿಂತ ಕಮ್ಮಿ ಇರೋದು ಜನಸಂಖ್ಯೆ ಏನಿದೆ ಅದರಲ್ಲಿ ಭಾಳ ತಾರತಮ್ಯ ಇದೆ. ಅದನ್ನು ಸರಿಪಡಿಸೋದು ಹೇಗೆ ಅಂದ್ಬಿಟ್ಟು ಚರ್ಚೆಗೆ ಬಂದಿದೆ ಅಷ್ಟೇ. ಅದು ಬಿಟ್ಟು ಗ್ಯಾರಂಟಿಗಳ ಪರಿಷ್ಕರಣೆ ಮಾಡಬೇಕು, ಅದು ನಿಲ್ಲಿಸಬೇಕು ಅಂತ ಯಾವುದೇ ರೀತಿಯಾದಂಥ ಮಾತುಕತೆಯೂ ನಡೆದಿಲ್ಲ, ಅದು ಆಲೋಚನೆ ಕೂಡ ಸರ್ಕಾರದಲ್ಲಿಲ್ಲ. ಫೇಕ್ ಯಾವುದಾದ್ರೂ ಇದ್ದರೆ ನೋಡಿ ಅಂತ ಅದರ ಒಂದು ಅಭಿಯಾನ ಹಮ್ಮಿಕೋತಾ ಇದೀವಿ ಹೊರತು ಮಾನದಂಡಗಳನ್ನು ನೀನು BPL ಕಾರ್ಡಿಗೆ ಚೇಂಜ್ ಮಾಡೋದು ಯಾವುದೇ ಚರ್ಚೆ ನಡೆದಿಲ್ಲ. ಯಾಕಂದರೆ ಸಾಹೇಬರು ರೀಜನಲ್ ಸ್ಪೆಸಿಫಿಕ್ ಆಗಿ ಜನಸ್ಪಂದನ ಮಾಡಬೇಕು ಅಂತ ಇದ್ದಾರೆ. ಅದಕ್ಕೋಸ್ಕರ ನಾನು ಮನವಿ ಮಾಡ್ಕೊಂಡಿದ್ದೀನಿ ಮುಖ್ಯಮಂತ್ರಿಗಳಿಗೆ, ಎಲ್ಲ ಶಾಸಕರ ಜೊತೆ ಒಂದು ಮೀಟಿಂಗ್ ಮಾಡಿ ನಮ್ಮ ಭಾಗದ ಶಾಸಕರಿಗೆ ಹಿಂದಿನ ಜನಸ್ಪಂದನದಲ್ಲಿ ಏನೇನಾಗಿವೆ, ಮುಂದೆ ಏನಾಗಬೇಕು ಅದು ಒಂದು ಪರಿಶೀಲನೆ ಮಾಡಬೇಕು, ನಂಬರ್ 1. ಮತ್ತು ಎರಡನೇದು ಏನಾಗ್ತಾ ಇದೆ ಅಂದರೆ ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವನೂ ಕೂಡ ಬರ್ತಾ ಇದೆ.
ಗ್ಯಾರಂಟಿ ಪರಿಷ್ಕರಣೆ ವಿಚಾರಕ್ಕೆ ಸತೀಶ್ ಜಾರಕಿಹೊಳಿ ಕೂಡ ಮಾತನಾಡಿದ್ದಾರೆ. ಶ್ರೀಮಂತರು ಗ್ಯಾರಂಟಿ ಸೌಲಭ್ಯ ಪಡಿತಾ ಇದ್ದಾರೆ, ಶ್ರೀಮಂತರನ್ನ ಬಿಟ್ಟು ಬಡವರಿಗೆ ಕೊಟ್ರೆ ಅನುಕೂಲ ಅಂತ ಮಾತನಾಡಿದರು.
ಮಾಡೋದು ಬಿಡೋದು ಅದು ಸರ್ಕಾರಕ್ಕೆ ಬಿಟ್ಟಂತ ವಿಚಾರ. ಕೆಲವು ಕಡೆ ಅಂದ್ರೆ ಅತಿ ಶ್ರೀಮಂತರು ಕೂಡ ಕೆಲವು ಕಡೆ ಹೋಗ್ತಾ ಇದೆ. ಕೆಲವು ಕೇಳಿದ್ವಿ, ಡಾಕ್ಟರ್ಗೆ ಅಮೆರಿಕಾದಲ್ಲಿರೋ ಡಾಕ್ಟರ್ ತಗೊಳ್ತಿದ್ದಾರೆ, ಬೇರೆ ಕಡೆ ಇಂಜಿನಿಯರ್ ತಗೋತಾರೆ ಅಂತ ಹೇಳಿದ್ರು. ಸೊ ಆ ರೀತಿ ಆದಾಗ ಅವ್ರಿಗೆ ಹತ್ರ ಅವಶ್ಯಕತೆ ಇಲ್ಲ, ಅದನ್ನ ಬೇಕಾದ್ರೆ ಬಡವರು ಬೇರೆ ಬಡವರಿಗೆ ಕೊಡ್ಬೋದು, ಇನ್ನೂ ಬಹಳಷ್ಟು ಜನ. ಯಾಕಂದ್ರೆ ವರ್ಷ ವರ್ಷ ಸಂಖ್ಯೆ ಹೆಚ್ಚಾಗ್ತಿರೋದು, ಒಂದೇ ವರ್ಷಕ್ಕೆ ಸಂಖ್ಯೆ ನಿಲ್ಲೋಲ್ಲ. ಸೊ ಶ್ರೀಮಂತರು ತೆಗೆದು ಬಡವರಿಗೆ ಕೊಟ್ರೆ ಒಳ್ಳೇದಾಗ್ಬೋದು. ಸೊ ಆ ರೀತಿ ಎಲ್ಲ ಚರ್ಚೆ ನಡೀತಾ ಇದ್ದಾರೆ ಎಲ್ಲ ಕಡೆ. ಇದೇ ಯೋಜನೆ ಹೋಗ್ತಾ ಇದೆ, 2000 ರೂಪಾಯಿ ಹೋಗ್ತಾ ಇದೆ, ಬಸ್ನಲ್ಲಿ ಅಡ್ಡಾಡಕ್ಕೆ ಹೋಗ್ತಾ ಇದೆ, ಬಸ್ನಲ್ಲಿ ಅದಕ್ಕೆ ರಿಸ್ಟ್ರಿಕ್ಷನ್ ಇಲ್ಲ. ಬಹಳ ಜನ ಅಭಿಪ್ರಾಯ ಇದೆ ಅದು ಬಡವರಿಗೆ ಹೋಗ್ಬೇಕು, ಶ್ರೀಮಂತರಿಗೆ ಹೆಂಗಾರ ಹತ್ರ ಅವಶ್ಯಕತೆ ಇಲ್ಲ, ಅವರು ದುಡ್ಡು ಕೊಟ್ಟು ಹೋಗ್ತಾರೆ. ಸೊ ಅದನ್ನ ಆದಷ್ಟು ಬಡವರಿಗೆ ಕೊಟ್ಟರೆ ಒಳ್ಳೇದಂತ ಆ ಥರ ಚಿಂತನೆ ನಡೀತಾ ಇದೆ. ಮಾಡ್ಬೇಕಂತ ಅದನ್ನ ಸರ್ಕಾರ ಚಿಂತನೆ ಮಾಡ್ಬೇಕಷ್ಟೇ. ಅದು ಎಲ್ಲ ಕಡೆ ಚರ್ಚೆ ಇದೆ, ಅದು ಆ ಥರ ಆಗ್ತಾ ಇದೆ, ಅದು ಬಡವ್ರಿಗೆ ಸಿಗ್ಬೇಕಂತ ಬಹಳ ಜನ ಅಭಿಪ್ರಾಯ ಇದೆ. ಬಹಳಷ್ಟು ನಿರ್ಧಾರಗಳು ಹೀಗೆ ಆಗ್ತಾವೆ, ನಂತರ ಅದನ್ನ ಮಾಡಿಫೈ, ರಿಪೇರಿ, R&D ಆಗುವಂತ ಎಲ್ಲ ಕಡೆ ಆಗ್ತವೆ. ಎಲ್ಲ ನಮ್ಮ ಸರ್ಕಾರದಲ್ಲಿ ಆಗಿದೆ, ಬೇರೆ ಸರ್ಕಾರದಲ್ಲಿ. ಯಾಕಂದ್ರೆ ಮೊದಲು ನಾವು ಅದ್ರ ಬಗ್ಗೆ ಅದರ ಇಂಪ್ಯಾಕ್ಟು, ಅದರ ಸೈಜು ಗೊತ್ತಿರೋಲ್ಲ. ಅದು ಆದಮೇಲೆ ಅದರದ್ದೆಲ್ಲ ಆಳ ಮತ್ತು ಅಗಲ ಅನ್ನೋದೇನೋ ಪ್ರಾರಂಭ ಆಗ್ತದೆ, ಹಾಗೆ ಆಗ್ತದೆ. ಆವಾಗ ಅಂದಾಗ ಸರ್ಕಾರಗಳು ಅದನ್ನು ಭಾಳಷ್ಟು ಬದಲಾವಣೆ ಮಾಡಿದಾವೆ, ಭಾಳಷ್ಟು ಹಿಂದಿನ ಸ್ಕೀಮ್ಗಳನ್ನು ಆ ಥರ ಆಗ್ತಾವೆ. ಇಲ್ಲ, ನಮ್ಮ ಸಲಹೆ ಏನಿಲ್ಲ.